ಮಕ್ಕಳೇ, ಈ ಕ್ಲಾಸಲ್ಲಿ ನಾವು ಫ್ರ್ಯಾಕ್ಷನಲ್ಲೇ, ಭಿನ್ನರಾಶಿಯಲ್ಲೇ Increasing order, decreasing order ಅಂತ ಕೇಳಿರ್ತೀರಲ್ವಾ? Increasing order ಅಂತ ಹೇಳಿದ್ರೆ ಇನ್ಕ್ರೀಸಿಂಗ್, ಅಸೆಂಡಿಂಗ್ ಅಂತ ಹೇಳ್ತಾರೆ. ಏರಿಕೆ ಕ್ರಮ. ಇನ್ಕ್ರೀಸಿಂಗ್ ಅಂದರೆ ಏರಿಕೆ ಕ್ರಮ, ಇನ್ಕ್ರೀಸಿಂಗ್ ಅಥವಾ ಅಸೆಂಡಿಂಗ್. ಓಕೆನಾ? ಹಾಂ, ಇನ್ಕ್ರೀಸಿಂಗ್ ಏರಿಕೆ. ಏರಿಕೆ ಅಂತ ಹೇಳಿದ್ರೆ ಏನು? ಏರಿಕೆನ ಹೀಗೆ ನೆನ್ಪಿಟ್ಕೋಬೇಕು. ಸ್ಟೆಪ್ ಮೇಲೆ ಹತ್ಕೊಂಡು ಹೋಗೋದು, ಏರ್ತಾ ಹೋಗೋದು, ಏರುತ್ತಿರುವುದು ಆರುತ್ತಿರುವುದು ನೋಡು ಅಲ್ಲಿ ಬಾವುಟ ಅಂತ ಉಂಟಲ್ವ, ಹಾಗೆ ಇನ್ಕ್ರೀಸಿಂಗ್ ಜಾಸ್ತಿ ಆಗ್ತಾ ಹೋಗಬೇಕು. ಫಸ್ಟ್ ಈ ಜಾಸ್ತಿ ಜಾಸ್ತಿ ಆಗ್ತಾ ಹೋಗೋದು, ಒಂದು ಸ್ಟೆಪ್, ಎರಡು ಸ್ಟೆಪ್, ಮೂರು ಸ್ಟೆಪ್ ಮೇಲೆ ಮೇಲೆ ಹತ್ಕೊಂಡು ಹೋಗೋದಕ್ಕೆ ಏರಿಕೆ ಕ್ರಮ, ಹತ್ತೋದು. ಅರ್ಥ ಆಯ್ತಲ್ವ? ಆಗ ಫಸ್ಟ್ ಸಣ್ಣದ್ರಿಂದ ದೊಡ್ಡದಕ್ಕೆ ಹೋಗಬೇಕು, ಅದು ಯೋಚನೆ ಇರಬೇಕು. ಏರ್ತಾ ಇರೋದು ಅಂತ ಹೇಳಿದ್ರೆ ಸಣ್ಣದ್ರಿಂದ ದೊಡ್ಡದಕ್ಕೆ ಹೋಗಬೇಕು. ಅರ್ಥ ಆಯ್ತಲ್ವ? ಸಣ್ಣದ್ರಿಂದ ಕೆಳಗೆ ಝೀರೋ ಇದೆ, ಝೀರೋದಿಂದ ಮೇಲಕ್ಕೆ ಹೋಗೋದು, ಸಣ್ಣದ್ರಿಂದ ದೊಡ್ಡದಕ್ಕೆ ಹೋಗೋದು ಏರಿಕೆ ಕ್ರಮ ಅಂತ ಹೇಳಿದ್ರೆ. ಈಗ ಫ್ರ್ಯಾಕ್ಷನಲ್ಲಿ Increasing order ಅಥವಾ ascending order ಅಥವಾ ಏರಿಕೆ ಕ್ರಮ ಹೇಗೆ ಮಾಡೋದು ಅಂತ ನೋಡೋಣ. ಈಗ 2/3 1 ಬೈ, ಈಗ ಇದರಲ್ಲಿ ಯಾವುದು ದೊಡ್ಡದು ಯಾವುದು ಚಿಕ್ಕದು ಅಂತ ನೋಡಬೇಕು ಅಂತ ಕೊಟ್ಟರು ಅಂತ ತಿಳ್ಕೊಳ್ಳಿ. ಈಗ ನೀವೇನು ಮಾಡ್ತೀರಾ ಅಂತೇಳಿದ್ರೆ ಇದರಲ್ಲೆಲ್ಲ ಆಟ ನಮಗೆ ಯಾವುದ್ರ ಮೇಲೆ, ಡಿನಾಮಿನೇಟರ್ ಮೇಲೆ, ಅಂದರೆ ಛೇದದ ಮೇಲೆ ನೋಡ್ಕೋಬೇಕು ಮಕ್ಕಳೇ. ಇದೆರಡು ಒಂದೇ ಮಗ್ಗಿಲಿ ಹೋಗುತ್ತಾ? ಇಲ್ಲ, ಬೇರೆ ಬೇರೆ ಮಗ್ಗಿಲಿ ಹೋಗುತ್ತೆ. ಆಗ ನಮಗೆ LCM ಅಥವಾ ಲಾಸಹ ಹೇಗೆ ಕಂಡುಹಿಡಿಯೋದು? ಎರಡನ್ನು ಗುಣಿಸಿದ್ರೆ ಆಯಿತು. 3 4 ಎಷ್ಟು ಬಂತು? 12 ಬಂತು. ಈಗ 2/3 ಇಂಟು 12 ಮಾಡೋದು. ಅರ್ಥ ಆಯ್ತಲ್ಲ? 3 1s 3 4s 12, 4 2s ಎಷ್ಟಾಯಿತು? 8 ಆಯಿತು. ಇಲ್ಲಿ 1/4 ಇಂಟು 12 ಪುನಃ ಇದನ್ನು ತಗೊಳ್ಳೋದು. 4 1s 4 3s 12, 3 1s 3. So 8 ಮತ್ತು ಇದು 3 ಆಗುತ್ತೆ. ಯಾವ್ದು ದೊಡ್ಡದು? ಇದು ದೊಡ್ಡದು. ಆಗ ಬಾಯಿ ಯಾವುದಕ್ಕೆ ಹಾಕಬೇಕು? ಇದು ನಿಮ್ಮ ಬಾಯಿ ಅಂತ ತಿಳ್ಕೊಂಡ್ರೆ ಬಾಯಿಯನ್ನು ಹೀಗೆ ಓಪನ್ ಮಾಡಿ ನೀವು ದೊಡ್ಡ ಚಾಕ್ಲೇಟಿಗೆ ತಾನೇ ಹಾಕ್ತೀರಾ. ಇದು ಓಪನ್ ಮಾಡಿದಂತಹ ಬಾಯಿ ನಿಮ್ಮದು. ಅರ್ಥ ಆಯ್ತಲ್ವಾ? ಆಗ ಯಾವುದು ಗ್ರೇಟರ್? 8 ಗ್ರೇಟರ್. 8 ಯಾವುದರಿಂದ ಬಂದಿದೆ? ಇದರಿಂದ ಬಂದಿದೆ. ಸೊ 2/3 is greater than 1/4 ಅಂತ ಬರಿತೀರಾ. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ನೋಡಿ ಮಕ್ಕಳೇ, ಇದಕ್ಕೆ ಇದೊಂದೇ ಮೆಥಡ್ ಅಲ್ಲ. ಈಗ ನೀವು ಇದನ್ನು 12 ಅಂತ ಮಾಡಿದ್ರಿ. ಆಗ 2/3 ಇಂಟು, ಈಗ 3ಯನ್ನು ಯಾವುದರಿಂದ ಮಲ್ಟಿಪ್ಲೈ ಮಾಡಿದಾಗ 12 ಬರುತ್ತೆ? 4ಇಂದ. ಆಗ ಸೇಮ್ ನ್ಯೂಮರೇಟರ್ನು ಸಹ 4ಇಂದ ಮಲ್ಟಿಪ್ಲೈ ಮಾಡ್ತೀರಾ. 4 2s 8, 4 3s 12. ಈಗ 1/4 ಇಂಟು 4 8s 12, 4 3s ಅಲ್ಲ, 4 3 12. ಆಗ 3ರಿಂದ ಮೇಲೆ ಅಂಶ ಮತ್ತು ಛೇದವನ್ನು 3ರಿಂದ ಗುಣಿಸ್ತೀರಾ. 3 1 3, 4 3 12. ಆಗ 8/12 ಮತ್ತು 3/12 ಛೇದ ಏನಾಯಿತು? ಸೇಮ್ ಆಯಿತು. ಡಿನಾಮಿನೇಟರ್ ಸೇಮ್ ಆದಾಗ ಯಾವುದು ದೊಡ್ಡದು ಅಂತ ಕೇಳಿದ್ರೆ ನೀವು ಯಾವುದನ್ನು ದೊಡ್ಡದು ಅಂತ ಬರಿತೀರಾ? ಯಾವ ನಂಬರ್ ದೊಡ್ಡದಿದೆಯೋ ಅದನ್ನು ತಾನೇ ದೊಡ್ಡದು ಅಂತ ಬರಿತೀರಾ. ಆಗ ನಿಮ್ಮದು ಸೈನ್ ಹೇಗಿರಬೇಕು? ಈ ರೀತಿ ಇರಬೇಕು. ಇದು ಬಾಯಿ ಅಂತ ತಿಳ್ಕೊಳ್ಳಿ. ಮೊಸಳೆದ ಬಾಯಿ ಹೀಗೆ ತಾನೇ ಇರೋದು. ಮೊಸಳೆ ಬಾಯಲ್ಲಿ ನಿಮ್ಮ ಬಾಯಿನೂ ಅಷ್ಟೇ, ಬಾಯಿ ಓಪನ್ ಮಾಡಿ ದೊಡ್ಡದಕ್ಕೆ ಬಾಯಿ ಹಾಕಿದ್ದೀರಾ ಅಂತ ಅರ್ಥ. ಅರ್ಥ ಆಯ್ತಲ್ವ? ಅದನ್ನು ಯೋಚನೆ ಇಟ್ಕೊಳ್ಬೇಕು, ಗ್ರೇಟರ್ ಮತ್ತು ಸ್ಮಾಲರನ್ನು ಹೇಗೆ ಬರೆಯೋದು ಅಂತ. ಈಗ 2/3, 1/4, 4/5, 3/4 ಅಂತ ಕೊಟ್ಟಿದ್ದಾರೆ. ಈಗ ಇಲ್ಲಿ ಎರಡು ಸಲ, ಈಗ ಯಾಕೆ ಉದ್ದೇಶಪೂರ್ವಕವಾಗಿ 4 4 ಅಂತ ಬರ್ತೀನಿ, ಎರಡು ಸಲ ಇದೆ ಮಕ್ಕಳೇ. ಆಗ ನಾವು ಇದನ್ನು ಎರಡು ಸಲ ತೊಗೊಳ್ಳೋದು ಬೇಡ, ಒಂದು ಸಲ ತೊಗೊಂಡ್ರೆ ಆಯಿತು. 3, ಯಾಕೆಂತಂದರೆ ನಾವು 4 5 4 ಅಂತ ಹೇಳಿದ್ರೆ ನಾವೇನು ಮಾಡ್ತೀವಿ, 4 ಒಂದೇ ಸಲ ಇರೋದ್ರಿಂದ LCM find out ಮಾಡಬೇಕಾದ್ರೆ, ಲಾಸಾಹ ಕಂಡುಹಿಡಿಬೇಕಾದ್ರೆ 4 1 4, 5ನ್ನು ಹಾಗೆ ಬರೆದು 4 1 4, ಆಗ 4 ಎಷ್ಟು ಸಲ ಬಂತು? ಒಂದೇ ಸಲ ಬಂತು. ಅರ್ಥ ಆಯ್ತಲ್ವ? ಬಾಕಿ ಉಳಿದಿದ್ದನ್ನು ಗುಣಿಸ್ತೀರ, 4 ಇಂಟು 3 ಇಂಟು 1 ಅಂತ ಹೇಳಿದ್ರೆ ಅದೇ ಬೆಲೆ ಬರೋದು, ಇಂಟು 5 ಮಾಡ್ತೀರಾ. ಅರ್ಥ ಆಯ್ತಲ್ವ? ಈಗ 4 3 ಎಷ್ಟಾಗುತ್ತೆ? 12 ಆಗುತ್ತೆ. 4 3 ಝ 12, 12 ಇಂಟು 5, 12 5 ಎಷ್ಟಾಗುತ್ತೆ? 60. 12 5 ಎಷ್ಟಾಯಿತು? 60. ಈಗ ಏನು ಮಾಡ್ತೀರಾ ಅಂದರೆ 2/3ಯನ್ನು ಮಲ್ಟಿಪ್ಲೈ ಬೇಕಾದರೂ ಮಾಡ್ಬೋದು, ಎಲ್ಲ ಡಿನಾಮಿನೇಟರ್ನ ಛೇದವನ್ನು ಸೇಮ್ ಮಾಡಿ ಬೇಕಾದರೂ ಮಾಡ್ಬೋದು, ಅದು ನಿಮ್ಮ ಇಷ್ಟ. ಈಗ ನಾನು ಮಾಡ್ತೀನಿ 2/3 ಇಂಟು 60 ಅಂತ ಮಾಡ್ತೀನಿ. ಈಗ ನೋಡಿ ನಿಮ್ಮ ಮುಂದೆ ಹೇಗೆ ಡಿವೈಡ್ ಮಾಡೋದು ಅಂತ ನಿಮ್ಮ ಕಣ್ಮುಂದೆ ಬರಬೇಕು. 3 1s ಇಲ್ಲಿ 60 ಇದೆ, 3 2s 6, ಈ 0ನ ಇಲ್ಲಿ ಬರೀತೀರ. 2 ಇಂಟು 20, 20 2s ಎಷ್ಟಾಯಿತು? 40 ಆಯಿತು. ಇದು 40 ಆಯಿತು. ನೆಕ್ಸ್ಟ್ 1/4 ಇಂಟು 60 ಮಾಡ್ತೀನಿ. ಈಗ 1/4 ಅಂತ ಹೇಳಿದ್ರೆ 4 1s 4, ಇಲ್ಲಿ 6 ಇದೆ, ಆಗ 4 1s 4 ಎಷ್ಟು ಉಳ್ಕೊಳುತ್ತೆ ಇಲ್ಲಿ? 2 ಉಳ್ಕೊಳ್ಳುತ್ತೆ, ಅದನ್ನು ಇಲ್ಲಿ ಬರ್ಕೊಳ್ತೀನಿ. 20 ಆಯಿತು, 4 5s 20 ಆಯಿತು. ಆಗ ನೀವೇನು ಮಾಡ್ತೀರಾ, ಇಲ್ಲಿ 15 ಅಂತ ಬರೀತೀರಾ. Next 4/5 into 60, same LCM find out ಏನು ಮಾಡಿದೆ ಅದನ್ನೇ. ಇಲ್ಲಿ ನೋಡಿ 5 1s, ಇಲ್ಲಿ 6 ಇದೆ, 5 1s ಎಷ್ಟು ಉಳ್ಕೊಳ್ಳುತ್ತೆ? 1. ಇದ್ರ ಮುಂದೆ ನಿಮಗೆ ಅದು ಆ ಪಿಕ್ಚರ್ ಬರಬೇಕು ಮಕ್ಕಳೇ, ಆಗ ಮಾತ್ರ ಈಸಿಯಾಗಿ ಮಾಡಲಿಕ್ಕಾಗೋದು. 5 2s 10, ಆಗ 12, 12 4s ಆಯಿತು, 48. ಈಗ 3/4 ಇಂಟು 60 ಪುನಃ 4 1s 4 1s ಇಷ್ಟು ಉಳ್ಕೊಳ್ಳೋದು 2 20 ಆಗುತ್ತೆ. ಆಗ ಎಷ್ಟಾಯಿತು? 4 5s. ಈಗ 15 3s ಎಷ್ಟಾಯಿತು? 45. ಈಗ 45. ಈಗ ನಾನು ಯಾವ ಆರ್ಡ್ರಲ್ಲಿ ಬರಿಬೇಕು? Increasing order. Increasing ಅಂತ ಹೇಳಿದ್ರೆ ಸ್ಮಾಲ್ ನಂಬರ್ ಟು ಬಿಗ್, ಸಣ್ಣ ನಂಬರಿಂದ ದೊಡ್ಡ ನಂಬರಿಗೆ ಹೋಗಬೇಕು. ಸ್ಮಾಲ್ ನಂಬರ್ ಯಾವುದಿದ್ರಲ್ಲಿ? 15. 15 ಎಲ್ಲಿಂದ ಬಂದಿದ್ದು? 1/4ಇಂದ. ಸೊ ಫಸ್ಟ್ ಬರಿತೀರಾ 1/4. ನೆಕ್ಸ್ಟ್ ಯಾವುದು ಸ್ವಲ್ಪ ದೊಡ್ಡದು ಇದರಲ್ಲಿ, ಇದು ಈ ಮೂರರಲ್ಲಿ 40. 40 ಯಾವುದರಿಂದ ಬಂದಿದ್ದು? 2/3. ಓಕೆನಾ? ನೆಕ್ಸ್ಟ್ ಯಾವುದು? 45. 45 ಯಾವುದರಿಂದ ಬಂದಿದ್ದು? 3/4ಇಂದ, ಅದನ್ನು ಬರಿತೀರಾ. ನೆಕ್ಸ್ಟ್ ಲಾಸ್ಟ್ ಒನ್ ಯಾವುದು? 48. 48 ಯಾವುದರಿಂದ ಬಂದಿದ್ದು? 4/5. ಈಸಿ ಇದೆಯಲ್ಲ ಮಕ್ಕಳೇ? ಈ ರೀತಿ ನಿಮಗೆ ಫ್ರ್ಯಾಕ್ಷನ್ಸ್ ಕೊಟ್ಟಾಗ ಇನ್ಕ್ರೀಸಿಂಗ್ ಆರ್ಡ್ರಲ್ಲಿ ಬರೆಯೋದು. ಡಿಕ್ರೀಸಿಂಗ್ ಅಂತ ಹೇಳಿದ್ರೆ ದೊಡ್ಡ ನಂಬರಿಂದ ಚಿಕ್ಕ ನಂಬರ್. ಇದನ್ನು ಜಸ್ಟ್ ಇಲ್ಲಿ ಇದು Increasing order. Decreasing order ಬರಬೇಕಾದ್ರೆ ಫಸ್ಟ್ ಏನು ಬರಿತೀರಾ? 4/5 ಅನ್ನು ಫಸ್ಟ್ ಬರಿತೀರಾ, 3/4 ಅನ್ನು ನೆಕ್ಸ್ಟ್ ಬರಿತೀರಾ, 2/3 ಅನ್ನು ಬರಿತೀರಾ, 1/4 ಅನ್ನು. ಡಿಕ್ರೀಸಿಂಗ್ ಅಂತ ಹೇಳಿದ್ರೆ ದೊಡ್ಡ ನಂಬರಿಂದ ಚಿಕ್ಕ ನಂಬರಿಗೆ ಹೋಗ್ತೀವಿ. ಓಕೆನಾ? ದೊಡ್ಡ ನಂಬರ್ ಮೇಲಿನಿಂದ ಕೆಳಗೆ ಬರೋದು, ಓಕೆ, ಝೀರೋಗೆ ಬರೋದು, ಅದು ಡಿಕ್ರೀಸಿಂಗ್. ಓಕೆನಾ? ಅದು ಯೋಚನೆ ಇಟ್ಕೊಂಡಿರ್ಬೇಕು. Increasing, decreasing, ascending, descending ಎರಡು ವರ್ಡ್ ಇದೆ ಅದರಲ್ಲಿ, ಯೋಚನೆ ಇಟ್ಕೋಬೇಕು. ಅಸೆಂಡಿಂಗ್ ಎ ಇಂದ ಹೋಗ್ತೀವಿ ಅಂತ ಯೋಚನೆ ಇಟ್ಕೊಳ್ಳಿ. ಇನ್ಕ್ರೀಸಿಂಗು ಅಷ್ಟೇ, 0 ಟು ಹಿಂಗೆ ಮೇಲಕ್ಕೆ ಹೋಗೋದು, ಸ್ಟೆಪ್ ಹತ್ಕೊಂಡು ಹೋಗೋದು ಇನ್ಕ್ರೀಸಿಂಗ್. ಈ ಸಿಂಬಲನ್ನು ಯೋಚನೆ ಮಾಡ್ಕೊಳ್ಬೇಕು ಅಸೆಂಡಿಂಗಿಗೂ ಇನ್ಕ್ರೀಸಿಂಗಿಗೂ. ಡಿಕ್ರೀಸಿಂಗ್ ಅಂತ ಹೇಳಿದ್ರೆ ಡಿಕ್ರೀಸಿಂಗ್ ಕಡಿಮೆ ಆಗ್ತಾ ಹೋಗ್ತಾ ಇದೆ, ಅಥವಾ ಡಿಸೆಂಡಿಂಗ್ ಕೆಳಗೆ ಬರಬೇಕು ಅಂದರೆ ಬಿಗ್ಗರ್ ಟು ಮೇಲಿದ್ದಿದ್ದು ಕೆಳಗೆ, ದೊಡ್ಡ ನಂಬರಿಂದ ಕೆಳಗೆ ಬರಬೇಕು. ಅಷ್ಟು ಯೋಚನೆ ಇಟ್ಕೊಳ್ಳಿ. ಏರಿಕೆ ಮತ್ತು ಇಳಿಕೆ ಕ್ರಮ. ಏರಿಕೆಗೆ ನೀವು ಯೋಚನೆ ಇಟ್ಕೊಳ್ಬೇಕಾಗಿದೆ, ಏರುತ್ತಿರುವುದು ಆರುತ್ತಿರುವುದು ನೋಡು ಅಲ್ಲಿ ಭವಿತ, ಏರ್ಕೊಂಡು ಹೋಗ್ಬೇಕು ನಾವು, ಅಂದರೆ ಸಣ್ಣದ್ರಿಂದ ಮೇಲಕ್ಕೆ ಹೋಗಬೇಕು. ಇಳಿಕೆ ಅಂತ ಹೇಳಿದ್ರೆ ಇಳ್ಕೊಂಡು ಬರಬೇಕು, ಸ್ಟೆಪ್ಪನ್ನು ಇಳ್ಕೊಂಡು ಬರಬೇಕು. ಹೀಗೆ ಯೋಚನೆ ಇಟ್ಕೊಂಡ್ರೆ ಇದನ್ನು ಈಸಿಯಾಗಿ ಮಾಡಿಬಿಡ್ಬೋದು.